ಕಾಣದಾರಿ ಬಿಟ್ಟು ನೀನು ಮಾರೆಯಾದೆ, ಬೆಳಿಗ್ಗೆ ಇದ್ದಳು ಸಾಯಂಕಾಲ ಇಲ್ಲ. ಕಾಣದಾರಿ ಬಿಟ್ಟು ನೀನು ಮಾರೆಯಾದೆ, ಬೆಳಿಗ್ಗೆ ಎದ್ದಳು ಸಾಯಂಕಾಲ ಇಲ್ಲ. ಆದಿ ಆದಿ ಕಾಯುವೆ, ಎಲ್ಲಿ ಹೋದೆ ಎಲ್ಲಿ ಹೋದೆ, ಒಂದು ಸಾಲಿ ಕಾಣು ಒಂದು ಸಾಲಿ ಕಾಣು. ರಪ್ಪೆ ಆಡ್ಸುವೆ ನಾನು ನಾಗುವೆ, ಪ್ರೀತಿ ಪ್ರೇಮ ಅನ್ನೋದ್ ನಾವು ಹೃದಯಗಳು ಪ್ರೀಸದು. ಬೆಳಿಗ್ಗೆ ಇದ್ದಳು ಸಾಯಂಕಾಲ ಇಲ್ಲ ದೇವರೇ. ಮರದ ಕೋತಿಯಾಡದು ಮಾವಿನ ಮರದಲ್ಲಿ ಹಕ್ಕಿಗಳು ಹಂಗೆ ಹಾರದು, ಕೆಳಗೆ ಇಳಿದಿ ಹೋಗದು. ಬೆಳಗ್ಗೆ ಇದ್ದಳು ಸಾಯಂಕಾಲ ಇಲ್ಲ, ಇಸವ ಕುಡಿದು ಸತ್ತವಾಳೆ. ಪ್ರೀಸಿದ ಹುಡುಗನ ಮದುವೆ ಅಂದಳು, ತಂದೆ ತಾಯಿ ಬೇಡ. ದೇವರೇ ದೇವರೇ ನಿನಗೆ ಕರುಣೆ ಇಲ್ಲ. ಎರಡು ಹೃದಯಗಳಲ್ಲಿ ಒಂದು ಹೃದಯ ಚೂರು ಮಾಡಿ ನಾನು ಹೇಗೆ ಬದುಕಲಿ, ನಾನು ಹೇಗೆ ಬದುಕಲಿ. ಬಿಟ್ಟು ಹೋದಳು ನಿನ್ನೆ ಬೆಳಿಗ್ಗೆ ನನ್ನ ಹಾದಿ ಕಾದಳು, ಈ ದಿನ ನಿನ್ನ ನಾನು ಹಾದಿ ಕಾಯುವೆ, ಮಣ್ಣಿಗೆ ನೀನು ಸೇರುವೆ. ಹೇಗೆ ನಾನು ಬದುಕಲಿ, ಹೇಗೆ ನಾನು ಬದುಕಲಿ, ಈ ಮಳೆ ಬೀಳದು ಈಗ ನಾನು ನೆನೆಯುವೆ. ಕಾಣದಾರಿ ಬಿಟ್ಟು ನೀನು ಮಾರೆ ಆದೆ, ಬೆಳಿಗ್ಗೆ ಇದ್ದಳು ಸಾಯಂಕಾಲ ಇಲ್ಲ. ಕಾಣದಾರಿ ಬಿಟ್ಟು ನೀನು ಮಾರೆಯಾದೆ, ಬೆಳಿಗ್ಗೆ ಇದ್ದಳು ಸಾಯಂಕಾಲ ಇಲ್ಲ.